ನಾಗೇಂದ್ರ, ಆಮೇಲೆ ಗೊಟ್ಟಿಕೆರೆ ಮೂರ್ತಿ, ಮೋಹನ್ ಕುಮಾರ್, ಆಮೇಲೆ ಇವರು ಯಾರೋ 7 ಮೀಟರ್ ಕೊಡ್ತಾರೋ ಇದ್ರವರು ತೋಳೂರವರು 9 ಜನ ಎಲ್ಲ ಸೇರಿಸಿ ಈ ತರ ಬಡವ್ರ ಬಗ್ಗೆ.
ಸುಮಾರು ಎಷ್ಟು ಬೆಲೆ ಬಾಳ ಅಂತ ಆಸ್ತಿ?
ಇವತ್ತೆಲ್ಲ ಅಂದ್ರೆ 20 ಕೋಟಿ, 25 ಕೋಟಿ ಬಾಳ್ತದೆ.
ಇದಕ್ಕೆ ಬೆದರಿಕೆ ಹಾಕಿ ನಮಗೆ ಭಯ ಹುಟ್ಟಿಸಿ ನಮ್ಮ ಆಸ್ತಿ ಕಬಳಿಸಕ್ಕೆ ಎಲ್ಲರೂ ಜೊತೆಯಾಗಿ ನಮ್ಮ ಮನೆ ಹಾಳು ಮಾಡಕ್ಕೆ ಅವರು ಪಿತೂರಿ ಮಾಡ್ಕೊಂಡವ್ರು ಸರ್.
ಯಾರು? JDS ಅವರು?
JDSನವರು ಮೋಹನ್ ಕುಮಾರ್ ಕಡೆಯಲ್ಲೇ ಎಲ್ಲ ಜಾಸ್ತಿ ನಮಗೆ ಭಯ ಹುಟ್ಟಿಸೋದು. ನಾಳೆ ದಿನ ನಮ್ಮ ಪ್ರಾಣ ಬೈಕ್ ನಮ್ಮ ಮನೆಯವ್ರಿಗೆ ಆಗಲಿ.
ಏನ್ ಬೆದರಿಕೆ ಹಾಕಿದ್ರು?
ಎಲ್ಲ ಅವರು ರೌಡಿಗಳು ಕಳ್ಸೋದು. ಅವ್ನು ಯಾರೋ ಸೀತಾರಾಮು ಅನ್ನೋನು, ಅವ್ನು ಯಾರೋ ಇವನು ಸೀನಾ ಅನ್ನೋನು, ಬೆತ್ತಿಗೆರೆ ಸೀನಾ, ಅಲ್ಲಿಂದ ಅವರೆಲ್ಲರನ್ನು ಗ್ಯಾಂಗ್ ಮಾಡ್ಕೊಂಡು ನಾನು ಕೋರ್ಟ್ಗೆ ಹೋದಾಗ ಎಲ್ಲರೂ ಗ್ಯಾಂಗ್ ಮಾಡ್ಕೊಂಡು ನಾನು ನೋಡೋದು ನಗೋದು ಇವೆಲ್ಲ
ಮಾಡಿದಾರೆ. ಸೇಮ್ ಹೆಸರು ಅಂತ ಹೇಳ್ತಾ ಇದ್ದೀರಾ?
ಹೆಸರು ಸೃಷ್ಟಿ ಮಾಡ್ಬಿಟ್ಟು ನಮ್ಮ ತಾತನ ಹೆಸರು ಸೇಮ್ ಹೆಸರು, ಅವ್ರನ್ನ ಪಾರ್ಟಿನ ಸೃಷ್ಟಿ ಮಾಡ್ಕೊಂಡು ಇವ್ರೇನೆ ನಾಗೇಂದ್ರ ಲಾಯರ್ ಸೃಷ್ಟಿ ಮಾಡ್ಕೊಂಡು ಎಕ್ಸಸ್ ಪಾರ್ಟಿ ಮೇಲೆ ಫೋನ್ ಮಾಡ್ಕೊಂಡು ಇವಾಗ ಖಾತೆಗೆ ಹಾಕೊಂಡವ್ರೆ ಸರ್. ನಮಗೆ ನ್ಯಾಯ ಕೊಡ್ಸಿ.
ಇವಾಗ
ಸಿಕ್ಲಿಲ್ಲ ಅಂದ್ರೆ ನಾವು ಸಿದ್ದರಾಮಯ್ಯ ಸಾಹೇಬ್ರ ತಕ ಹೋಗಿ ಎಲ್ಲ ಎಣ್ಣೆ ಕುಡ್ದು ಸತ್ತೋಗ್ಬಿಡ್ತೀವಿ, ಇಸ ಕುಡ್ದು ಸತ್ತು ಬಿಡ್ತೀವಿ. ನಮ್ದು 15 ಕುಟುಂಬ, 15 ಕುಟುಂಬ ಇಲ್ಲೇ ದಾಬಸ್ಪೇಟೆ ಸ್ಟೇಷನ್ಗೆ ಹೋಗಿ ಅಲ್ಲೇ ಸತ್ತು ಬಿಡ್ತೀವಿ. ರಾತ್ರಿಗೆ ಯಾರು ಇದ್ದೊತ್ನಾಗ ಹೋಗ್ಬಿಟ್ಟು ಸತ್ತು ಬಿಡ್ತೀವಿ ಎಣ್ಣೆ ಕುಡಿದು.
ರೈತರೊಬ್ಬರ ಜಮೀನಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಗ್ರಾಮಸ್ಥರು ಹಾಗೂ ರಿಯಲ್ ಎಸ್ಟೇಟ್ ಕುಳಗಳ ಮಧ್ಯೆ ಪಟ್ಟಣದ ವೀರಸಾಗರ ರಸ್ತೆಯಲ್ಲಿ ವಾದವಿವಾದ ನಡೆದು ಬಿಗುವಿನ ವಾತಾವರಣ ನಿರ್ಮಾಣವಾಗಿ ಪೊಲೀಸರ ಸಮಯಪ್ರಜ್ಞೆಯಿಂದ ನಡೆಯಬಹುದಾದ ಭಾರೀ ಅನಾಹುತವೊಂದು ತಪ್ಪಿದೆ. ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯ ಚಂದನಹೊಸಹಳ್ಳಿ ಗ್ರಾಮದ ರೈತ ಚಿಕ್ಕಕರಿಯಪ್ಪ ಕುಟುಂಬದವರಿಗೆ ಸೇರಿರುವ ಅಗಳಕುಪ್ಪೆ ಗ್ರಾಮದ ಸರ್ವೆ ನಂಬರ್ 31/2ರಲ್ಲಿ 4 ಎಕರೆ 36 ಗುಂಟೆ ಜಮೀನನ್ನು ನಕಲಿ ದಾಖಲೆ ಹಾಗೂ ನಕಲಿ ವ್ಯಕ್ತಿಗಳನ್ನು ಸೃಷ್ಟಿಸಿಕೊಂಡು ಜಮೀನು ಕಬಳಿಸುವ ಆರೋಪದಡಿ ಈಗಾಗಲೇ ದಾಬಸ್ಪೇಟೆ ಠಾಣೆಯಲ್ಲಿ ವಕೀಲ ನಾಗೇಂದ್ರ, ಗೊಟ್ಟಿಕೆರೆ ಮೂರ್ತಿ, ಜೆಡಿಎಸ್ ಮುಖಂಡ ಮೋಹನ್ ಕುಮಾರ್, ದಾಸಣ್ಣ, ನಾಗರಾಜು ಒಳಗೊಂಡಂತೆ ಹಲವರ ಮೇಲೆ ಈಗಾಗಲೇ ಪ್ರಕರಣ ದಾಖಲಾಗಿದೆ. ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುತ್ತಿದ್ದು, ಏತನ್ಮಧ್ಯೆ ವಕೀಲ ನಾಗೇಂದ್ರ ಸೇರಿ ಹಲವರು ಜಮೀನಿನ ಅಳತೆಗಾಗಿ ನಕಲಿ ಜಮೀನಿನ ಮಾಲೀಕರನ್ನು ಸ್ಥಳಕ್ಕೆ ಕರೆತಂದಾಗ ಕೆರಳಿದ ಚಂದನಹೊಸಹಳ್ಳಿ ಗ್ರಾಮಸ್ಥರು ಕಾರನ್ನು ತಡೆದು ಘೇರಾವ್ ಹಾಕಿದ ಪ್ರಸಂಗ ನಡೆದಿದೆ. ಓಡಿ ಹೋದ ರಿಯಲ್ ಎಸ್ಟೇಟ್ ವ್ಯಕ್ತಿಗಳು. ಇನ್ನು ಗ್ರಾಮಸ್ಥರು ಸರ್ವೆ ಮಾಡಿಸಲು ಬಂದಿದ್ದ ವ್ಯಕ್ತಿಗಳನ್ನು ಘೇರಾವ್ ಹಾಕಿ ಪ್ರಶ್ನಿಸಲು ಪ್ರಾರಂಭಿಸಿ ವಾದ ವಿವಾದ ನಡೆಯುತ್ತಿದ್ದಂತೆ ಹಳ್ಳ ಕೊಳ್ಳ ಹಿಡಿದು ಓಡಿ ಹೋದ ಪ್ರಸಂಗವೂ ಕೂಡ ನಡೆದಿದೆ. ಜಮೀನಿನ ಮಾಲೀಕ ಚಿಕ್ಕಕರಿಯಪ್ಪ ಮಾತನಾಡಿ, ನಾವು ಅನಕ್ಷರಸ್ಥರಾಗಿದ್ದು ನಮ್ಮ ಜಮೀನಿನ ಮೂಲ ದಾಖಲೆಗಳನ್ನು ಸರಿಪಡಿಸುವ ನೆಪದಲ್ಲಿ ಗೊಟ್ಟಿಕೆರೆ ಮೂರ್ತಿ ಎಂಬಾತ ನಕಲಿ ದಾಖಲೆ ಸೃಷ್ಟಿಸಿ ಮೊದಲಿಗೆ ಆರೋಗ್ಯ ಭಾರತಿ ಆಸ್ಪತ್ರೆಯ ವೈದ್ಯನಾದ ಚಂದ್ರಶೇಖರ್ರಿಗೆ 2.5 ಕೋಟಿಗೆ ಜಮೀನನ್ನು ಅಗ್ರಿಮೆಂಟ್ ಮಾಡಿದ್ದು, ಆದರೆ ಜಮೀನಿನ ಪತ್ರ ಪರಿಶೀಲಿಸಿ ಆತ ಜಮೀನನ್ನು ನಿರಾಕರಿಸಿ ಹಣವನ್ನು ವಾಪಸ್ ಪಡೆದಿದ್ದಾನೆ. ತುಮಕೂರು ಜಿಲ್ಲೆ ಚೇಳೂರು ಹೋಬಳಿಯ ಸೀಗೆಮೆಳೆಹಟ್ಟಿಯ ಕೆಲವರನ್ನು ನಮ್ಮ ತಾತ ಉಗ್ರಯ್ಯ ಎಂದು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಖಾತೆ ಬದಲಾವಣೆ ಮಾಡಿಸಿಕೊಂಡು ಜೆಡಿಎಸ್ ಮುಖಂಡರು, ಸೋಂಪುರ ಹೋಬಳಿಯ ಜೆಡಿಎಸ್ ಮುಖಂಡರು ನಮ್ಮ ಜಮೀನನ್ನು ಕಬಳಿಸಲು ಯತ್ನಿಸಿದ್ದು, ಇಂದು ಜಮೀನೇ ಇಲ್ಲದೆ ಅವರು ಸರ್ವೆ ಮಾಡಿಸಲು ಮುಂದಾಗಿದ್ದಾರೆ.
ಘಟನೆ ಸಂಬಂಧ ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇವೆ. ಮುಂದೆ ನ್ಯಾಯಕ್ಕಾಗಿ ಉಗ್ರ ಹೋರಾಟ ಮಾಡಲಿದ್ದೇವೆ. ಒಂದು ವೇಳೆ ನ್ಯಾಯ ಸಿಗದಿದ್ದ ಪಕ್ಷದಲ್ಲಿ ನಾವೆಲ್ಲರೂ ಇಲ್ಲಿಯೇ ವಿಷ ಕುಡಿದು ಮೃತಪಡುತ್ತೇವೆ ಎಂದಿದ್ದಾರೆ. ಏನಾದರೂ ಅನಾಹುತವಾದರೆ ನಾಗೇಂದ್ರನ ಹೊಣೆ ಎನ್ನುತ್ತಿದ್ದಾರೆ ಕುಟುಂಬಸ್ಥರು.
ಯಾಕೆ?
ನಾವು ಬಂದಲ್ಲ.
ಯಾವ ಧೈರ್ಯದ ಮೇಲೆ ಬಂದವಳೆ ಲೋಪರ್?
ಒಂದ್ ಗಾಡಿ ಬಿಡಲ್ಲ ಕಣ.
ಅವ್ರು ಬಂದವ್ರೆ, ಚೋಳೂರವ್ರು ಫೋರ್ಜರಿ ಮಾಡ್ಕೊಂಡು ಹಾಕೊಂಡವ್ರಲ್ಲ, ಅವ್ರಿಗೆ ಮೂರನೇ ಸಲ ಬಂದಿರೋದು. ಇವತ್ತಾಯ್ತು ಅಳತೆ ಮಾಡ್ಕೊಳ್ಳಿ. ಅವ್ರ ಜಾಗ ಎಲ್ಲೈತೆ, ಅವ್ರ ಜಾಗ ಎಲ್ಲೈತೆ ತಿಳಿಸಿ. ನಾವು ನೀವ್ ಯಾರ ಮಾತು ನಾವು ಮಾತಾಡೋದು? ಅವ್ರ ಜಾಗ ತೋರಿಸಿ.
ಎಲ್ರು ನಿಮ್ಮ ಹೆಂಡ್ರು ತಗೊಂಡೋಗಿ ಸಂಪಾದನೆ ಮಾಡ್ರಲ್ಲ, ನಿಮ್ಮ ಹೆಂಡ್ರು ದಿಬ್ಲಾಗಿದ್ದು ತಗೊಂಡ್ಬಿಟ್ರ ಲಾಡ್ಜ್ಗೆ, ಕಲಾಸ್ಪಳ ಬಸ್ ಸ್ಟ್ಯಾಂಡ್ ಬಿಟ್ರು. ಅಣ್ಣ, ಇಂಥ ಅಮ್ಮ ಇಂಥವ್ರೆಲ್ಲ ಬಡವ್ರ ಬಗ್ಗೆಲ್ಲ ಹೆಲ್ಪ್ ಮಾಡ್ತಾರೆ ಡಿಪಾರ್ಟ್ಮೆಂಟ್ ಅವರು. ನಿಮ್ಮ ಅವನ್ನ ನೀವು ಅಲ್ಲ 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 ಬಡವ್ರ ಬಗ್ಗೆಲ್ಲ ಅಲ್ಲ ಸರ್, ಬಡವ್ರ ಅಲ್ಲ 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 ಸರ್, ಅಲ್ಲ ಅಲ್ಲ ಸರ್, ಬಡವ್ರ ಬಗ್ಗೆ ಹೆಲ್ಪ್ ಮಾಡ್ತಾರೆ ನಾವು. ಅಲ್ಲ ಅಲ್ಲ,
ಸರಿ ಸರ್, ಅವ್ರು
ಬಿಡು ಪೀರನ್ನ ಅವ್ರನ್ನ ತಗೋ.
ಅಲ್ಲ, ಇಳ್ಸನ್ ಸುಮ್ಮನೆ ಯಾಕೆ ಇಳಿಸ್ಬಿಟ್ರೆ ಎಲ್ಲ ಬಗೆಹರಿದಿತ್ತ. ಈಗ ಇವ್ರು ಇವರೆಲ್ಲ ಮಾಡ್ತಾರೆ, ಇವಾಗ ಆಗ್ತಾ ಇಲ್ವಾ?
ಮರ್ಡರ್ ಮಾಡ್ತೀನಿ ಅಂತ ಹೇಳ್ತಾರೆ, ನಮಗೆ ಎದುರಿಸ್ತಾನೆ, ಬೆದರಿಸ್ತಾನೆ, ಮರ್ಡರ್ ಮಾಡಿಸ್ಬಿಡ್ತೀನಿ, ಕತ್ತಿ ತತ್ತಿಲ್ಲ.
ಹೋಗಿ ಹೋಗಿ.
ಲಾಯರ್ ಧಿಕ್ಕಾರ, ಮೋಹನ್ ಕುಮಾರ್ ಧಿಕ್ಕಾರ, ಬೇಕೇ ಬೇಕು. ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋಗ್ಲಿ ನಮ್ ಗಮನ. ನಮ್ದು 30 ಮನೆ ಕುಟುಂಬ ಎಲ್ಲ ನೀವು ಬಾಲ್ಡಾಲ್ ಕುಡ್ ಸತ್ತೋಗ್ಬಿಡ್ತೀವಿ ನಾವು.
ಕಾಸು ಕೇಳಿ ಸರ್, ಈಸಿ ನೀವು ನಾವು ತೋತೀವಿ ಎಲ್ಲ.
ಸರ್ವೆ ಮಾಡಕ್ ಆಗ್ತಾ ಇಲ್ಲ.
ಸರ್ಪಡಿಸ್ಕೊಡ್ತೀನಿ ಅಂತ ಹೇಳ್ದ. ಅದನ್ನ ಒಬ್ಬ ಲಾಯರ್ಗೆ ಪೇಪರ್ ಕೊಡಿಸಿ 4 ವರ್ಷ ಮಾಡಿಕೊಂಡ. 4 ವರ್ಷ ಮಾಡಿಕೊಂಡು ಅವ್ನು ಸರಿಯಿಲ್ಲ ಮರಿ ಅಂತೇಳಿ ತಿರ್ಗಾ ಪೇಪರ್ ಎಲ್ಲ ತರ್ಸ್ಕೊಂಡು ತಿರ್ಗಾ ನಾನು ಮರಿ ಇಲ್ಲೇ ಫೋನ್ ಮಾಡಿದ್ದೀನಿ, ಎಲ್ಲ ಪೇಪರ್ ಎಲ್ಲ ತಿರ್ಗಾ ಹೊಸ ತಕ್ಕಂತೀನಿ, ನಾನು ಫೋನ್ ಮಾಡಿದೆ ಬಾರೋ ಮರಿ ಅಂತ ಹೇಳಿರು. ಹೇಳಿದಾಗ ಅವಾಗ ಏನಾಯ್ತು, ನಾನು ತಿರ್ಗಾ ಹೋದಾಗ ಮರಿ ಅದು ಹಂಗಾಗಿರ್ಕಣ ಹಿಂಗಾಗಿರ್ಕಣ ನಿಮ್ಮ ಅಪ್ಪ ಮಾರ್ಬಿಟ್ಟವನೆ ಅಂತ ಹೇಳಿದ್ರು. ಆರೋಗ್ಯ ಭಾರತಿ ಡಾಕ್ಟ್ರಿಗೆ ಒಂದು ಅಗ್ರಿಮೆಂಟ್ ಹಾಕ್ಯವ್ರೆ. ಅವರು 2.5 ಕೋಟಿ ದುಡ್ಡು ಕೊಟ್ಟು ಅವ್ರಿಗೆ ಪೇಪರ್ ಲೀಗ್ ಅಲ್ಲಿ ಏನ್ ಮಾಡವ್ರೆ, ಅವರು ದುಡ್ಡು ವಾಪಸ್ ಇಸ್ಕೊಂಡು ಹೋಗ್ಬಿಟ್ಟವ್ರೆ, ಪೇಪರ್ ವಾಪಸ್ ಕೊಟ್ಟು. ಆಮೇಲೆ ತಿರ್ಗಾ ಏನ್ ಮಾಡಿದ್ರು, ಇವ್ರನ್ನ ಪಿತೂರಿ ಮಾಡಿ ಚೇಳೂರನ್ನ ಗುಬ್ಬಿ ತಾಲೂಕು ಚೇಳೂರು ಹೋಬಳಿ ಸಿಗಮಲಿ ಎಟ್ಟರ್ನ ಕರ್ಕೊಂಡು ಇವನೇ ಉಗ್ರ ಅಂತ ಶಿಸ್ತೆ ಮಾಡಿ ಪೇಪರ್ನೆಲ್ಲ ಮಾಡ್ಕೊಂಡು ನನ್ನ ಜಮೀನು ಅಕ್ರಮವಾಗಿ ಆಕ್ರಮಿಸಿ ನನ್ನ ಇವರು ಭಾರತೀಪುರದ ಮೋಹನ್ ಕುಮಾರ್ ಅಗ್ರಿಮೆಂಟ್ ಹೋಲ್ಡ್ರು ನಾಗೇಂದ್ರ ಪಿತೂರಿ ಗೊಟ್ಟಿಕೆರೆ ಮೂರ್ತಿ ನನ್ನ ಪೇಪರ್ನೆಲ್ಲ ತಗೊಂಡು ಅವ್ರಿಗೆ ಸಂಚು ಮಾಡಿಕೊಟ್ಟ ಅವನೇನೆ.
ಎಕ್ಸಸ್ ಪಾರ್ಟಿ ಮೇಲೆ ಮಾಡ್ಯಾರೆ ಸರ್.
ಎಷ್ಟು ಎಕರೆ ಜಮೀನು?
4 ಎಕರೆ 36 ಕುಂಟೆ.
ಯಾವ ಸರ್ವೆ ನಂಬರ್ ಎಲ್ಲ ಏನು?
31/2.
ಏನಂತ ನಿಮ್ಗೆ ಅಕ್ಷರ ಗೊತ್ತಿಲ್ಲ ಅಂತ ಈ ತರ ಮಾಡಿದಾರ?
ನನಗೇನು ಗೊತ್ತಿಲ್ಲ ಸರ್, ನಾವು ವಿದ್ಯಾವಂತರಲ್ಲ ನಾವು.
ಯಾರು ಇದಕ್ಕೆಲ್ಲ ಕಾರಣ?
ಇದಕ್ಕೆಲ್ಲ ಕಾರಣ ಗೊಟ್ಟಿಕೆರೆ ಮೂರ್ತಿ ನಾಗೇಂದ್ರನೇ ಕಾರಣ.
ಅರೆ ಏನ್ ಉದ್ದೇಶ? ಜಮೀನ್ ಬೆಲೆ ಜಾಸ್ತಿ ಬೆಲೆ ಬಾಳುತ್ತೆ ಅನ್ನೋ ಉದ್ದೇಶ.
ಜಮೀನು ಬೆಲೆ ಜಾಸ್ತಿ ಆಯ್ತು, ನನಗೆ 1 ಎಕರೆ ಜಮೀನು ಕೊಡು ಮರಿ ಅಂತ ಹೇಳಿದ್ದ. ಆಯ್ತು ಕೊಡ್ತೀನಿ, ಎಲ್ಲ ಸರ್ಪಡಿಸ್ಕೊಡು ಅಂತ ಹೇಳಿದ್ದೆ. ಆಮೇಲೆ ಮರಿ ನಿನ್ನೊಂದು ಎಕರೆ ಕೊಟ್ಬಿಡು ಅಂತ. ಆಮೇಲೆ ಇಲ್ಲ ನಾನು ಕುಟುಂಬ ಜಾಸ್ತಿ ಅದೇ, ನಮ್ಮ ಹೆಣ್ಮಕ್ಳು 4 ಜನ ಹೆಣ್ಮಕ್ಳು, ನಾನು ಬಡ ಕುಟುಂಬದನು ಅನ್ನೋ ಹೊತ್ತಿಗೆ ಅವನು ಈ ತರ ಪಿತೂರಿ ಮಾಡಿ ನನ್ನೇ ಕರೆಸಿ ಮರಿ ನಿಂದು ಜಮೀನು ಇಲ್ಲ ಕಣ, ನಿಮ್ಮ ಅಪ್ಪ ಮಾರ್ಬಿಟ್ಟವನೆ ಅಂತ ಹೇಳಿ ಈ ತರ ಎಲ್ಲ ಪಿತೂರಿ ಮಾಡಿ ನನ್ನ ಮನೆ ಹಾಳು ಮಾಡ್ದಾನ ಅವನೇ ಸ್ವಾಮಿ.
ಇವತ್ತೇನ್ ಘಟನೆ ನಡೀತು?
ಇವತ್ತು ಇಲ್ಲಿ ಸರ್ವೇರ್ ಕರ್ಕೊಂಬಂದು ನಮ್ಮ ಮನೆ ಹಾಳು ಮಾಡಕ್ಕೆ ಎಲ್ಲಾರು ಬಂದು ನಾಗೇಂದ್ರ ಲಾಯರ್ ನಾಗೇಂದ್ರ ನಮ್ಮ ಹೆಂಗಸರ್ನ ಒದ್ದು ಓಡೋಗ್ಬಿಟ್ಟ.
ಏಕಾಏಕಿ ಸರ್ ಲಾಯರ್
ನಿಮ್ಗೆಲ್ಲ ನೋಟಿಸ್ ಕೊಟ್ಟಿದ್ರ ಸುತ್ತಮುತ್ತ ಸರ್ವೆ ಮಾಡೋದಕ್ಕೆ?
ನೆನ್ನೆ ನನ್ಗೊಬ್ರಿಗೆ ನೋಟಿಸ್ ಕೊಟ್ಟಿದ್ರು.
ಎಷ್ಟ್ ಜನ ಇದ್ದೀರಲ್ಲ ಒಟ್ಟು?
ಒಟ್ಟು ಇಲ್ಲಿ ಅಕ್ಕಪಕ್ಕದರೆಲ್ಲ ಅವ್ರೆ ಸರ್ವೆ ನಂಬರ್ ಬೇರೆ ಎಲ್ಲ ಅವೆ ಮಾತ್ರ.
ಯಾರಿಗೂ ನೋಟಿಸ್ ಕೊಡದಲ್ಲೇ ಸರ್ವೆ ಮಾಡಕ್ ಬಂದಿದ್ದಾರೆ.
ಸರ್ವೆ ಮಾಡಕ್ಕೆ ಅವ್ರು ಇವರು ಗಂಗರಾಜು ಅಂತ ಬಂದವ್ರೆ.
ಇವಾಗ ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ?
ನಮಗೆ ನ್ಯಾಯ ದೊರಕಬೇಕು ಸರ್ಕಾರದಿಂದ. ಸಿದ್ದರಾಮಯ್ಯ ಸಾಹೇಬ್ರಾಗ್ಲಿ, DK ಸಾಹೇಬ್ರಾಗ್ಲಿ, ನಿನ್ನೊಬ್ರಾಗ್ಲಿ, ನಾವು ಆ ಪಕ್ಷ ಈ ಪಕ್ಷ ಅಂತ ವಹಿಸಲ್ಲ. ಎಲ್ಲ ಪಕ್ಷದವರು ನನಗೆ ಸಹಕಾರ ಕೊಟ್ಟು ನನ್ನ ಆಸ್ತಿ ಉಳಿಸ್ಕೊಡ್ಬೇಕು.
ಒಂದ್ ವೇಳೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಏನ್ ಮುಂದಿನ ಪ್ರತಿಭಟನೆ ಯಾವ ರೀತಿ?
ನಮಗೆ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ನಾವು ಸಿದ್ದರಾಮಯ್ಯ ಸಾಹೇಬ್ರ ತಕ ಹೋಗಿ ಎಲ್ಲ ಎಣ್ಣೆ ಕುಡ್ ಸತ್ತೋಗ್ಬಿಡ್ತೀವಿ, ಇಸ ಕುಡ್ ಸತ್ತು ಬಿಡ್ತೀವಿ.
ಎಲ್ಲಾರ ಎಲ್ಲ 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 ಇಸ ಕೂಡ ಸಾಯ್ತಾರೆ.
ನಮ್ದು 15 ಕುಟುಂಬ, 15 ಕುಟುಂಬ ಇಲ್ಲೇ ದಾವಸ್ಪೇಟೆ ಸ್ಟೇಷನ್ಗೆ ಹೋಗಿ ಅಲ್ಲೇ ಸತ್ತು ಬಿಡ್ತೀವಿ. ರಾತ್ರಿಗೆ ಯಾರು ಇದ್ದೊತ್ತಿನಾಗ ಹೋಗ್ಬಿಟ್ಟು ಸತ್ತು ಬಿಡ್ತೀವಿ ಎಣ್ಣೆ ಕುಡ್ದು.
ದಾಬಸ್ಪೇಟೆ
ಜನದ ಮೇಲೆ ಚಾರ್ಜ್ ಶೀಟ್ ಆಗಿದೆ, ಗೊಟ್ಟಿಕೆರೆ ಮೂರ್ತಿ ಮೇಲೆ ಆಗಿದೆ, ನಾಗೇಂದ್ರನ ಮೇಲೆ ಆಗಿದೆ, ಮೋಹನ್ ಕುಮಾರ್ ಮೇಲೆ ಆಗಿದೆ, ಅವರು ಚೇಳೂರವ್ರ ಮೇಲೆ, ಅವರು 9 ಜನದ ಮೇಲೆ ಆಗಿದೆ. ಎಲ್ಲಾ ದಾಖಲಾತಿಗಳು ನಮ್ಗೆ ಸ್ಟೇಷನ್ನಾಗ ನಮ್ಗೆ ಒಳ್ಳೆ ಗೌರವವಾಗಿ ಚಾರ್ಜ್ ಶೀಟ್ ಎಲ್ಲ ಹಾಕಿ ಕೊಟ್ಟಿದ್ರು. ಇವರು ಪಿತೂರಿ ಮಾಡಿ ನನ್ನ ಆಸ್ತಿ ಹೊಡಿಯಕ್ಕೆ ನನ್ನ ಮನೆ ಕುಟುಂಬನೇ ನಾಶನ ಮಾಡ್ಬಿಟ್ಟವ್ರು ಸ್ವಾಮಿ.
ಅರೆ ಕಂಪ್ಲೇಂಟ್ ಇದ್ರು ಕೂಡ ಈ ರೀತಿ ಒಂದ್ ಇದ್ ಮಾಡಿದ್ದಾರೆ.
ಎಲ್ಲ ಬಹಳ ದೌರ್ಜನ್ಯ ಮೇಲೆ, ಎಲ್ಲ ದೌರ್ಜನ್ಯನೇ, ಎಲ್ಲ ದೌರ್ಜನ್ಯ. ರೌಡಿಗಳನ್ನ ತೋರ್ಸೋದು, ಅವ್ರನ್ನ ತೋರ್ಸೋದು, ಇವ್ರನ್ನ ತೋರ್ಸೋದು, ಅವನ್ಯಾರೋ ಇದು ಬೆತ್ತನಿಗೆರೆ ಶೀನಾ ಅವನು ರೌಡಿ ಅನ್ನೋದು, ಅವ್ರ್ಯಾರೋ BML ಕೊಲೆ ಮಾಡಿದಾರೆ ಬಂದಿದ್ರು ಅಂತ ಇವನು ನಮ್ಮ ದಿಣ್ಣೆ ಮಗಳ ನಾಗ ಹೇಳ್ದ ನನ್ನ ಕೈಲಿ, ಏ ಎಲ್ಲ ಬೆತ್ತನಿಗೆರೆ ಇವನ್ನ BML ಕೃಷ್ಣಪ್ಪನ ಕೊಲೆ ಮಾಡಿದ್ದವ್ರು ಕಣ್ರಿ, ಅವರೆಲ್ಲ ರೌಡಿಗಳು ಸೇರಿರೋ ನಿನ್ ಜಮೀನಿಗೆ ಅಂತ ಹೇಳ್ದ ಇವನು ದಿಣ್ಣೆ ಮಗಳ ನಾಗ.
ತಡಿಯಾಕ ಮಾತಾಡಿಸ್ತೀವಿ.
ನನಗೆ ಹೆದರಿಕೆ ಬೆದರಿಕೆ ಹಾಕಿ ನನ್ನ ಆಸ್ತಿ ಅಕ್ರಮಗೆ ಅದ್ರ ಮೇಲೆ ನಮ್ಮ ಅಕ್ಕರ್ ಕೇಸ್ ಹಾಕೊಂಡವ್ರೆ. 2 ಸ್ಟೈ ಇದೆ ನಂದು. 1 ಎಕರೆ 24 23 ಕುಂಟೆ ಮೇಲೆ ಸ್ಟೈ ಇದೆ. ಟೋಟಲ್ 7 ಎಕರೆ 7 ಎಕರೆ 11 ಕುಂಟೆ ಮೇಲೆ ನಂದು ಸ್ಟೈ ಇದೆ ಸ್ವಾಮಿ ಎಲ್ಲ.
ಒಟ್ಟು ಎಷ್ಟು ಎಕರೆ ಹೊಡೆಯೋದಕ್ಕೆ ಪ್ಲಾನ್ ಮಾಡಿದ್ದಾರೆ ಇವರು?
ಅವರು 4 ಎಕರೆ 36 ಕುಂಟೆ.
4 ಎಕರೆ 36 ಕುಂಟೆನೂ ಹೊಡೆ.
36 ಕುಂಟೆ.
ನಿಮ್ಮ ಹೆಸರು?
ಚಿಕ್ಕರಿಯಪ್ಪ.
ಯಾವ ಊರು?
ಚನ್ನನಹೊಸಳ್ಳಿ ಗೊಲ್ರಟ್ಟಿ. ಹೆದರಿಕೆ ಬೆದರಿಕೆ ಹಾಕಿ ನಮಗೆ ಭಯ ಹುಟ್ಟಿಸಿ ನಮ್ಮ ಆಸ್ತಿ ಕಬಳಿಸಕ್ಕೆ ಎಲ್ಲರೂ ಜೊತೆಯಾಗಿ ನಮ್ಮ ಮನೆ ಹಾಳು ಮಾಡಕ್ಕೆ ಅವರು ಪಿತೂರಿ ಮಾಡ್ಕೊಂಡವ್ರು ಸಹ.
ಯಾರು JDS ಅವರು?
JDSನವರು ಮೋಹನ್ ಕುಮಾರ್ ಕಡೀಲಿ ಎಲ್ಲ ಜಾಸ್ತಿ ನಮಗೆ ಭಯ ಹುಟ್ಟಿಸೋದು. ನಾಳೆ ದಿನ ನಮ್ಮ ಪ್ರಾಣ ಬೈಕ್ ನಮ್ಮ ಮನೆಯವ್ರಿಗೆ ಆಗಲಿ ನಮಗೆ ಆಗಲಿ ಎಲ್ಲ ಅವ್ರಿಗೆ ರೌಡಿಗಳು ಕಳ್ಸೋದು.
ಏನ್ ಬೆದರಿಕೆ ಹಾಕಿದ್ರು?
ಅವ್ನು ಯಾರೋ ಸೀತಾರಾಮು ಅನ್ನೋನು, ಅವ್ನು ಯಾರೋ ಇವನು ಸೀನಾ ಅನ್ನೋನು, ಬೆತ್ತಿಗೆರೆ ಸೀನಾ, ಅಲ್ಲಿಂದ ಅವರೆಲ್ಲರನ್ನು ಗ್ಯಾಂಗ್ ಮಾಡ್ಕೊಂಡು ನಾನು ಕೋರ್ಟ್ಗೆ ಹೋದಾಗ ಎಲ್ಲರೂ ಗ್ಯಾಂಗ್ ಮಾಡ್ಕೊಂಡು ನಾನು ನೋಡೋದು ನಗೋದು ಇವೆಲ್ಲ ಮಾಡ್ತಾರೆ ಸರ್.
ಆದ್ರೆ ಇದಕ್ಕೆಲ್ಲ JDS ಲೀಡರ್ಗಳೇ ಕಾರಣ ಅಂತ ಆರೋಪ ಮಾಡ್ತಾ ಇದ್ದೀರಾ.
JDS ಲೀಡರ್ಗಳು ನಾಗೇಂದ್ರನೇ ಕಾರಣ.
ನಾಗೇಂದ್ರ ಯಾರು?
ಲಾಯರು. ಅವನು ಲೀಗಲ್ ಅಗ್ರಿಮೆಂಟ್ ಹಾಕೊಂಡು ನನ್ನ ಜಮೀನ ಅವನು 1 ಕೋಟಿ 10 ಲಕ್ಷ ದುಡ್ಡು ಅವನ ಅಕೌಂಟ್ಗೆ ಹೋಗಿದೆ.
ಆದ್ರೆ JDS ಲೀಡರ್ಗಳಿಗೆಲ್ಲ ಸಪೋರ್ಟ್ ಮಾಡ್ತಾರೆ ಲಾಯರ್ ನಾಗೇಂದ್ರ ಅಂತ ಇದ್ದೀರಾ.
ನಾಗೇಂದ್ರ ಗೊಟ್ಟಿಕೆರೆ ಮೂರ್ತಿ ಅವನು ಸಂಬಂಧ ರಿಲೇಷನ್.
ನಿಮ್ಮ ಹೆಸರು? ಹೆಸರು ಹೆಸರು
ಚಿಕ್ಕರಿಯಪ್ಪ ನನ್ನ.
ಸರ್, ಇವ್ರಿಗೇನು ಗೊತ್ತಿಲ್ಲ ಸರ್. ಇವ್ರಿಗೆಲ್ಲ ಮೋಸ ಮಾಡಿ ಮೂರ್ ತಪ್ಪರು ಇವ್ರ ಕಡೆ ಪೇಪರ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡವ್ರೆ. ಅವಾಗ ನಮ್ಮಪ್ಪರ್ ನಮ್ಮ ಹತ್ರ ಏನು ಹೇಳಿದ್ರೆ ಏನೋ ನಮ್ಮ ಹೆಣ್ಮಕ್ಳು ಒಳ್ಳೇದಾಗ್ಲಿ ಅಂತ ಮಾಡಿದ್ರು. ಮಾಡಾದ್ಮೇಲೆ ಇವೆಲ್ಲ ರೆಡಿ ಮಾಡ್ಕೊಂಡ್ ಕೊಡ್ತೀವಿ ಅಂತ ಪೇಪರ್ ಇಸ್ಕೊಂಡಿದ್ರು.
ಡೌನ್ ಡೌನ್
ಸರಿ ಅನ್ಬಿಟ್ಟು ಸರ್, ಇವರು ಚೋಳೂರು ಅವ್ರನ್ನ ಎತ್ಲಿಟ್ಬಿಟ್ಟು ಇವ್ರು ಏನ್ ಮಾಡಿದ್ದಾರೆ, ಎಕ್ಸಸ್ ಪಾರ್ಟಿ ಮೇಲೆ ನೋಟಿಸ್ ಇಶ್ಯೂ ಮಾಡ್ದಂಗೆ AC ಇಂದ ಆರ್ಡರ್ ಮಾಡ್ಸ್ಕೊಂಡ್ಬಿಟ್ಟಿದ್ರು. ಆರ್ಡರ್ ಮಾಡಿಸ್ಕೊಂಡು ಫೋನಿಗೆ ಹಾಕೊಂಡು ಸರ್ವೆ ಹಾಕೊಂಡಿದ್ರು ಸರ್.
ಅದನ್ನ ವಜಾ ಮಾಡಿಸು ಸರ್ ಅಲ್ಲಿ.
ಅದು ಗೊತ್ತಾಗಿದ ತಕ್ಷಣ ನಾವು DC ಹಾಕೊಂಡು DC ಕಡೆಯಿಂದ ನಾವು ಮೊದ್ಲು ಏನಿತ್ತು ಖಾತಾ ಏನಿತ್ತು ಮೊದ್ಲು ನಮ್ಮ ಮುತ್ತಾತನ ಹೆಸರಲ್ಲಿ ಏನಿತ್ತು ಅಲ್ಲಿ ಕೂರ್ಸಿದ್ವಿ ಸರ್. ಸ್ಟೇ ವೆಕೇಟ್ ಮಾಡಿಸಿ ಇವ್ರದ್ದು ಇವ್ರ MR cancel ಮಾಡಿಸಿ ಯಥಾಸ್ಥಿತಿಗೆ ತಂದಿದ್ವಿ ಸರ್. ತಂದಿದ್ದು ಮತ್ತೆ ಎಸಿಗೆ ಹಾಕೊಂಡ ಸರ್. ಯಾರು ನಾಗೇಂದ್ರ ಲಾಯರ್ ಎಸಿಗೆ ಹಾಕೊಂಡ. ಎಸಿಲಿ ಇನ್ನೂ ನಡೀತಾ ಇತ್ತು ಸರ್ ನಮ್ದು. ಹೈಕೋರ್ಟ್ ಹಾಕೊಂಡು ಹೈಕೋರ್ಟ್ ಎಸಿಲಿ ಇನ್ನು ಇನ್ನೂ ನಡೀತಾನೆ ಐತೆ ಸರ್. ಇನ್ನು ಆರ್ಡರ್ಸ್ ಬಂದೈತೆ. AC court ಅಲ್ಲಿ ಸಿವಿಲ್ ಮ್ಯಾಟರ್ ಅಲ್ಲಿ ಎಲ್ಲಾ ನೋಟಿಸು ನಮ್ಮ ಮನೆಗೆ ಬರ್ತವೆ ಸರ್. DC order ಮಾಡಿದಾಗ ಬಂದಿದೆ, AC court ಅಲ್ಲಿ ಬಂದಿದೆ ಸರ್.
ಎಸ್ ಪಾರ್ಟಿ ಆರ್ಡರ್ ಮಾಡಿ
ಸರ್ವೇರ್ ಬರೋ ಸರ್ವೇರ್ ಕಳ್ಸೋ ನೋಟಿಸ್ ನಮ್ಮ ಮನೆಗೆ ಬಂದಿದೆ. ಇವನು ಸಿವಿಲ್ ಅಲ್ಲಿ ಎಕ್ಸಸ್ ಪಾರ್ಟಿ ಮೇಲೆ ಆರ್ಡರ್ ಮಾಡ್ಕೊಂಡು ನೋಟಿಸ್ ಇಶ್ಯೂ ಮಾಡ್ದಂಗೆ ನಾವು ಗಲಾಟೆ ಮಾಡಿದೀವಿ, ಪೇಪರ್ ನೋಟಿಸ್ ತಗೊಂಡೋದಾಗ ಗಲಾಟೆ ಮಾಡಿದೀವಿ ಅಂತ ಸುಳ್ಳು ಮಾಜೂರ್ ಕೊಟ್ಟು ಸಿವಿಲ್ ಕೋರ್ಟ್ ಅಲ್ಲಿ ಫೋನ್
ಅವರು ಅಮೀನು
ಅಂದ್ರೆ ಖಾತೆದಾರರು ನಕಲಿ ಹೆಸರು ಸೃಷ್ಟಿ ಮಾಡಿದ್ದಾರೆ, ಸೇಮ್ ಹೆಸರು ಅಂತ ಹೇಳ್ತಾ ಇದ್ದೀರಾ.
ಮಾಡಿಸ್ಕೊಂಡವ್ನೆ ಸರ್. ಸೇಮ್ ಹೆಸರು ಸೃಷ್ಟಿ ಮಾಡ್ಬಿಟ್ಟು ನಮ್ ತಾತನ ಹೆಸರು ಸೇಮ್ ಹೆಸರು ಅವ್ರನ್ನ ಪಾರ್ಟಿನ ಸೃಷ್ಟಿ ಮಾಡ್ಕೊಂಡು ಇವ್ರೇನೆ ನಾಗೇಂದ್ರ ಲಾಯರ್ ಸೃಷ್ಟಿ ಮಾಡ್ಕೊಂಡು ಎಕ್ಸಸ್ ಪಾರ್ಟಿ ಮೇಲೆ ಫೋನ್ ಮಾಡ್ಕೊಂಡು ಇವಾಗ ಖಾತೆಗೆ ಹಾಕೊಂಡವ್ರೆ ಸರ್. ನಮಗ್ ನ್ಯಾಯ ಕೊಡ್ಸಿ
ಇವಾಗ ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ?
ಸರ್. ಸರ್ವೇರ್ ಬಂದಿದಾರಲ್ವಾ ಸರ್? ಸರ್, ನಮಗ್ ನ್ಯಾಯ ಕೊಡ್ಸ್ಬೇಕು ನಮ್ ತಂದೆ ಸರ್.
ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ?
ನಾವು ರಾತ್ರಿ ಆಗ್ಲು 2-1.5 ವರ್ಷದಿಂದ ನಮ್ ಫ್ಯಾಮಿಲಿ ಒಂದ್ ಹತ್ರ ಕೂರ್ತಿಲ್ಲ ಸರ್.
ಹೇಳಿದ್ದೀನಿ ಹೇಳಿದ್ದೀನಿ ಹೇಳಿ.
ನಾವೇ ಒಂದ್ ಕಡೆ, ನಮ್ಮ ಮಕ್ಳೇ ಒಂದ್ ಕಡೆ ಸರ್. ನಮ್ ತಂದೆ ಒಬ್ರು. ನಮ್ ಫ್ಯಾಮಿಲಿಗೆ ನ್ಯಾಯ ಬೇಕು ಸರ್.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಸರ್, ನಾನ್ ಸಿದ್ಧಗಂಗಮ್ಮ.
ಹೋಗ್ಬಿಟ್ಟು ಪೇಪರ್ ತಗೊಂಡೋಗಿ ಇವರು ಅವ್ರ ಕೈ ಕೊಟ್ಟಿದ್ದಾರೆ. ಯಾರ ಕೈಗೆ? ಅವನು ದಾಸ್ಪೇಟೆಯವ್ರ ಕೈಗೆ. ದಾಸ್ಪೇಟೆಯವ್ರ ಕೈ ಕೊಟ್ಮೇಲೆ ಆ ವಿಚಾರ ನಮ್ಗೆ ಏನು ಹೇಳಲೇ ಇಲ್ಲ. ಓದ್ತಾ ಬರ್ತಾ ಇದ್ದು, ಏನಮ್ಮ ಓದ್ತಾ ಬರ್ತಾ ಇದ್ದು ಇವರು ಏನು
ಈಗ ಅವ್ನು ಒತ್ತಡಗಿರೋದು ಹೇಳು.
ಸರ್, ನಮ್ಮ ಅಮ್ಮನ ಹೊಡೆದ್ಬಿಟ್ಟು
ಆಮೇಲೆ ಏನ್ ಮಾಡಿದ್ರು ಇವರು, ಏನು ಹೇಳಲೇ ಇಲ್ಲ ವಿಚಾರಲ್ಲ. ಆಮೇಲೆ ನಮಗೆ ಸ್ವಲ್ಪ ಸ್ವಲ್ಪ ಗೊತ್ತಾಯ್ತು, ಏನಪ್ಪ ಎತ್ತಪ್ಪ ಅಂತ ಕೇಳಿದಾಗ, ಈ ತರ ಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ದೀನಿ, ಈ ತರ ಅವನು ಮೋಸ ಮಾಡ್ಬಿಟ್ಟ, ಪೇಪರ್ ಇಸ್ಕೊಂಡು ಮೋಸ ಮಾಡ್ಬಿಟ್ಟ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಏನ್ ಮಾಡಿದ್ವಿ ಅಂತ ಹೇಳಿ ನಾವೆಲ್ಲ ದಾಖಲೆಗಳೆಲ್ಲ ತೆಗಿಸಿ ಎಲ್ಲ ಇದು ಮಾಡೋಷ್ಟೊತ್ತಿಗೆ ಆಮೇಲೆ AC ಕೋರ್ಟ್ಗೆ ಹಾಕೊಂಡ್ರು. AC ಕೋರ್ಟ್ಗೆ ಹಾಕೊಂಡ್ಮೇಲೆ ಇವರು ನಮ್ಮ ಮಾವರು ನಾವು ಎಲ್ಲ AC ಕೋರ್ಟ್ಗೆ ಹೋದ್ಮೇಲೆ AC ಹತ್ರ ಮಾತಾಡ್ಕೊಂಡು ಇವ್ರು ಹೊಟ್ಟೆ ಊರಿಗೆ ಏನೋ ಮಾಮೂಲಿ ಅವ್ರು ಮಾಡ್ಕೊಂಡು ಬರ್ತಾ ಇದ್ರು. ನಾಯಿಗೆ ಅಂದ್ರೆ ಕೋರ್ಟೆಲ್ಲ ಹೊಡೆದ ಯಾರಿಗೆ? ನಮ್ಮ ಮಾವರ್ಗೆ. ಅರ್ಧ ನಿನ್ನ ಬೆದರಿಕೆ, ನಿನ್ನ ಕೊಲೆ ಮಾಡಿಸ್ತೀನಿ, ಕೊಲೆ ಮಾಡಿಸ್ತೀನಿ, ನಾಳೆ ಅವ್ರು ಕರೆಸ್ತೀನಿ ಇವ್ರು ಕರೆಸ್ತೀನಿ, ಸುಪ್ರೀಂ ಕೋರ್ಟ್ ಆಗಲಿ ಡೆಲ್ಲಿ ಕೋರ್ಟ್ ಆಗಲಿ, ಡೆಲ್ಲಿ ಕೋರ್ಟ್ ಆಗಲಿ, ನಿಮ್ಮನ್ನ ಅರ್ಧ ಗಂಟೆ ಬಿಡಲ್ಲ, ನಾನು ಹೆಂಗೆ ಆಸೆ ತಿರ್ಕೊಂಡು ನನ್ಗೆ ಹೆಂಗದೆ ಹೆಂಗೆ ಗೊತ್ತಿದೆ, ನಾನು ಫೈಟ್ ಮಾಡೇ ಮಾಡ್ತೀನಿ ಅಂತೇಳಿ ಅವ್ರಿಗೆ ಆಲ್ರೆಡಿ 17-18 ಜನಕ್ಕೆ ಇದಾಗಿದೆ, ಎಲ್ಲ FIR ಆಗಿದೆ. FIR ಆಗಿದ್ರು ಅದ್ರ ಮೇಲೆ ಹೋಗಿ ಅವ್ರು ಬೇಲ್ ತಗೊಂಡು.
ಇವಾಗ ಇದಕ್ಕೆಲ್ಲ ಮೂಲ ಕಾರಣ ಯಾರಂತ ಹೇಳ್ತೀರಾ?
ನಾಗೇಂದ್ರ, ಆಮೇಲೆ ಗೊಟ್ಟಿಕೆರೆ ಮೂರ್ತಿ, ಮೋಹನ್ ಕುಮಾರ್, ಆಮೇಲೆ ಇವರು ಯಾರೋ 7 ಮೀಟರ್ ಕೊಡ್ತವ್ರು, ಇದ್ರವರು ಚೋಳೂರವರು 9 ಜನ ಎಲ್ಲ ಸೇರಿಸಿ ಈ ತರ ಬಡವ್ರ ಬಗ್ಗೆ.
ಸುಮಾರು ಎಷ್ಟು ಬೆಲೆ ಬಾಳ ಅಂತ ಆಸ್ತಿ?
ಇವತ್ತು ಎಲ್ಲ ಅಂದ್ರೆ 20 ಕೋಟಿ, 25 ಕೋಟಿ ಬೀಳ್ತದೆ, 25 ಕೋಟಿ. ಇವ್ರನ್ನೆಲ್ಲ ಏನು ಅವ್ರು ನಮ್ಮ ಮಾವನ್ನ ಎಲ್ಲೇ ಓಡಾಡಕ್ಕೂ ಬಿಡಲ್ಲ, ಅಗಣ್ಯ ಮಾಡ್ತಾವ್ರೆ, ಬೆದರಿಕೆ ಹಾಕ್ತವ್ರೆ. ಏ ಸುಮ್ನೆ ಇರ್ರಿ.
ಅದನ್ನ ನಕಲಿ ದಾಖಲಾತಿ ಸೃಷ್ಟಿ ಮಾಡಿ ಇದು ಮಾಡ್ತಾ ಇದ್ದಾರೆ.
ಬೆದರಿಕೆ ಹಾಕ್ತವ್ರೆ. ನಮ್ಮ ಅಕ್ಕನ್ಗೆ ಹೊಡೆದಿದ್ದಾನೆ ಮೋಹನ್ ಕುಮಾರ್. ಮೋಹನ್ ಕುಮಾರ್ಗೆ ಇವತ್ತು ನಾಗೇಂದ್ರ ಹೊಡೆದಿದ್ದಾನೆ. ಅರ್ಧ ನಾಗೇಂದ್ರಿಂದ ಯಾವತ್ತೇ ಅಲ್ಲಿ ನಮ್ಮ ಅಕ್ಕನಿಗೆ ಏನೇ ಹೆಚ್ಚು ಕಡಿಮೆ ಆದ್ರೆ ಅವ್ರ ಮನೆಗೆ ಹೋಗಿ ಖುದ್ದಾಗಿ ಹೋಗಿ ನಾವು ಕಾನೂನು ಪ್ರಕಾರದಲ್ಲಿ ನಾನು ಕ್ರಮ ತಗೊಂತೀನಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಚಿಕ್ಕಣ್ಣ ಅಂತ.
ಹೋಗಿ ಹೋಗಿ.
ಸಾಹೇಬ್ರಿಗೆ ಹೋಗ್ಲಿ ನಮ್ ಗಮನ. ನಮ್ದು 30 ಮನೆ ಕುಟುಂಬ ಎಲ್ಲ ನೀವು ಬಾಲ್ಡಾಲ್ ಸತ್ತೋಗ್ಬಿಡ್ತೀವಿ ನಾವು.
ಕೇಳ್ತಾರೆ ಪೊಲೀಸ್ ಮಾತಾಡೋದು ಅವ್ರನ್ನ ಅದನ್ನ ಓದೇ ಸೈನ್ ಹಾಕೋ. ರೇ, ನೀವೆಲ್ಲ ಹೋಗಿ ಕೂತ್ಕೊಂಡು ಎಲ್ಲ ಮಾತಾಡೋದು, ಇಲ್ಲಿ ಸ್ಥಳದಲ್ಲಿ ನಾವಿದೀವಿ, ನಾವೇನು ಇದ್ ಮಾಡ್ಸಿಲ್ಲ, ನಾವೇ ರಕ್ಷಣೆ.
ಸೈನ್ ಹಾಕಿ ಬಿಡಿ ಬಿಡಿ.
ಸುಮ್ಮನೆ ಇದೀರಲ್ಲ
ಕೈ ತೆಗಿ, ಕೈ ತೆಗಿ.
ಬಂದಿದ್ದೀನಿ ನಾನು, ನೀನ್ ನೋಡೋಣ.
ನೀವು ಸರ್ವೇಯರಾ?
ಮಾಡಕ್ ಬಿಟ್ಟಿಲ್ಲ ಅನುಭವದಲ್ಲಿ.
ಮಂಗಲ ತಾಲೂಕು ಸೋಂಪುರ ಹೋಬಳಿ ಅಗಳಕುಪ್ಪೆ ಗ್ರಾಮದ ಸರ್ವೆ ನಂಬರ್ 31/2ರಲ್ಲಿ ಅಳತೆಗೆ ಅರ್ಜಿ ಬಂದಿತ್ತು. ಸದರಿ ನಂಬರ್ ಅರ್ಜಿದಾರರಾದ ಸಣ್ಣುಗ್ರಯ್ಯ ಗಂಗಮ್ಮ ಇವರು ಅರ್ಜಿ ಹಾಕಿದ್ರು. ಸೊ ಇವರು ಸದರಿ ಗ್ರಾಮದಲ್ಲಿ ವಾಸ ಇಲ್ಲ. ಇವರು ವಾಸ ಇರೋದು ತುಮಕೂರು ಗುಬ್ಬಿ ಚೇಳೂರು ಸಿಗೇಪಾಳ್ಯದಲ್ಲಿ ವಾಸ ಇರೋದು. ಸದರಿ ನಂಬರ್ ಕೇಸ್ ಐತೆ ಅಂತ ಹೇಳಿ ಹೇಳ್ತಾರೆ. RTCದಾರರಾದ ಚಿತ್ತಯ್ಯನವರ.
ಸತಿ ಅಂದ್ರು ಈ ಅಧಿಕಾರಿಗಳು ಏನಾದ್ರು ಶಾಮೀಲಾಗಿದ್ರೆ ಇದು ಯಾರ ಇಲಾಖೆಗೆ ಬರುತ್ತೆ, ಯಾರು ಕಂಡುಹಿಡಿಯೋದು?
ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ನಮಗೆ ಅದು
ಮತ್ತೆ ಅದನ್ನೆಲ್ಲ ನೋಡ್ಕೊಂಡ್ ಸರ್ವೆ ಇಲಾಖೆ ಬರ್ಬೇಕಲ್ವಾ ಸರ್?
ಅರ್ಜಿ ಕೊಟ್ಟಿರ್ತಾರೆ ಅರ್ಜಿ ಕಟ್ಟಿರ್ತಾರೆ ಆನ್ಲೈನ್ ಅಲ್ಲಿ, ಅದು ಅಲಾಟ್ಮೆಂಟ್ ಆಗಿರ್ತದೆ.
ಸರ್.
ಅದರಂತೆ ನಾವು ನೋಟಿಸ್ ಜಾರಿ ಮಾಡ್ತೀವಿ.
ಸರ್, ಈಗ ಅಕ್ಕಪಕ್ಕದವ್ರಿಗೆ ನೋಟಿಸೇ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ.
ಕೊಟ್ಟಿದೀವಿ ಚಾವಡಿನಲ್ಲಿ.
ನೋಟಿಸ್ ಕೊಟ್ಟಿಲ್ಲ ಅಂತ ಸರ್ ರೈತರು ಆರೋಪ ಮಾಡ್ತಿದ್ದಾರೆ. ಯಾರಿಗೆ ಕೊಟ್ಟಿದ್ದೀರಾ? ಎಲ್ಲ ಅಂಟಿಸ್ಬಿಟ್ಟು ಇವ್ರು ಸರ್ವೆ ಮಾಡ್ಕೊಂತಾರೆ, ಇದು ಮೂರನೇ ಸಲ ಆಗ್ತಿರೋದು ಅಂತ ಹೇಳ್ತಿದ್ದಾರೆ. ಏನ್ ಹೇಳ್ತೀರಿ?
RTCದಾರ್ಗೆ ನೋಟಿಸ್ ಕೊಡಕ್ ಹೋಗಿ ಅವರು ತಿರಸ್ಕರಿಸವ್ರೆ ಚಾವಡಿನಲ್ಲಿ.
ಅಲ್ಲ, ಎಲ್ಲೋ ಒಂದ್ ಕಡೆ ಸರ್ವೆ ಇಲಾಖೆ ದೋಷ.
ನಮ್ಮ ಮನೆ ಮುಂದಕ್ಕೆ ಬಂದವ್ರೆ ಎಲ್ಲ ಹೋಗೋ ಬಂದು ಸ್ಕೂಲ್
ಅಲ್ಲ, ಇಷ್ಟೆಲ್ಲ ಸರ್, ಇಷ್ಟೆಲ್ಲ ಸಮಸ್ಯೆ ಕಾರಣ ಸರ್ವೆ ಇಲಾಖೆ ದೋಷ ಅಂತ ಕಂಡು ಬರ್ತಾ ಇದೆ.
ಸರ್ ಸರ್ ನಾನು ಇಲ್ಲೇ ಇದ್ದೀನಿ. ಬಂದವ್ರೆ ಸತ್ಯ ಇಲ್ಲ ಅಂತ ಹೇಳಲ್ಲ. ಯಾಕೆಂದ್ರೆ ಅವರು ಅಧಿಕಾರಿಗಳು ಇರ್ತಾರೆ, ಅವ್ರು ಕೆಲಸ ಮಾಡೋರೆ. ನಾವು ಇಲ್ಲಿರ್ತಾರೆ, ನಮ್ಮ ಮಾವರು ಬರ್ತಾರೆ ಇರಿ ಅನ್ನೋ ಅಷ್ಟ್ರಲ್ಲಿ ಇಲ್ಲ, ಅವರು ಇದ್ರನ್ನ ಕಾಂಪೌಂಡ್ ಮೇಲೆ ಅಂಟಿಸ್ಬಿಟ್ಟು ಹೊರಟೋಗ್ತಾರೆ.
ಅವ್ರ ಅಧಿಕಾರಿಗಳು ನಿರ್ಲಕ್ಷ್ಯ ಅಂತ ಹೇಳ್ತಾ ಇದ್ದೀರಾ ನೇರವಾಗಿ.
ಹೌದು, ಇದನ್ನ ಮೂರನೇ ಸರಿ ಸರ್. ಒಂದ್ ನಿಮಿಷ, ಕೇಸಲ್ಲೂ ಅಷ್ಟೇ ಇವರು ನಮ್ಮನ್ನ ಎಕ್ಸ್ಪಾಲ್ಟಿ ಮಾಡ್ಕೊಂಡು ರಫ್ಯೂಸ್.
ಈ ತರ ಅಧಿಕಾರಿಗಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮುಂದಿನ ದಿನಗಳಲ್ಲಿ?
ಮುಂದಿನ ದಿನಗಳಲ್ಲಿ ಬಡವ್ರ ಬಗ್ಗರ್ನ
ಈ ತರ ಅಧಿಕಾರಿಗಳು ತಾಲೂಕಲ್ಲಿ ನಿಮಗ್ ಬೇಕಾ ಬೇಡವಾ?
ಬೇಡ ಸರ್.
ಸರ್, ತಮ್ಮ ಹೆಸರೇನು ಸರ್?
ಗಂಗರಾಜ್.
ಅಲ್ಲ ಅಂತ ಕೇಳಿ ಸರ್, ಅವ್ರಿಲ್ಲ.
ಆಯ್ತು.
ಹೋಗಿ ಹೋಗಿ.
30 ಮನೆ ಕುಟುಂಬ ಎಲ್ಲ ನೀವು ಸತ್ತೋಗ್ಬಿಡ್ತೀವಿ ನಾವು.